ಅಯ್ಯೋ ಅಯ್ಯೋ ಅಯ್ಯೋ, ಇದೇನ್ ಅಣ್ಣಯ್ಯ ಹಿಂಗ್ ಕೂತ್ಬಿಟ್ಟಾನ? ಅಯ್ಯೋ ಬೈರ, ಈ ತರ ಗುಮ್ಮಿರೋ ಫೋರ್ಸ್ಗಳು ನೋಡು, ತಲೆಯಾಗ ಹೆಂಗ್ ರಕ್ತ ಸುರಿತೈತಿ. ಏನ ಮಾಡೋದು? ಇರು, ಈ ಸತ್ತವನ ಬದುಕೋನ ಮುಟ್ ನೋಡಮ್ಮ. ಏ ಚಿಕ್ಕನಿಂಗಯ್ಯ, ಸುಮ್ಮನೆ ಕುಂದ್ರು. ಮುಟ್ಕಿಟ್ಟಕ್ ಹೋಗಿ ಅಂದ್ರೆ ನೋಡು, ಪೊಲೀಸರು ನಿನ್ನ ಒದ್ದು ಎಳ್ಕೊಂಡು ಹೋಗ್ಬಿಡ್ತಾರೆ. ಪೊಲೀಸರಿಗೆ ಫೋನ್ ಹಾಕ್ತೀನಿ ಇರು, ಫಸ್ಟ್ ಬರ್ಲಿ. ಅಯ್ಯೋ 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 ಸಾವ್ಕಾರೇ, ಆ ಓರಿ ಗುದ್ದಿದ್ ನೋಡಿದ್ರ ಮೈಕೈ ಎಲ್ಲ ನಡುಗ್ತೈತಿ. ಯಪ್ಪ ಭಗವಂತ, ಇವತ್ತೇನ್ ಚಳಿ ಜ್ವರ ಬಂದ್ರು ಬಂದ್ಬಿಡುತ್ತೇನೋ, ಅಷ್ಟ್ ಮಟ್ಟಕ್ಕೆ ಗುದ್ನಲ್ಲ ಬೈರ. ಲೋ ಪಾಪ, ಹೋಗಿ ಫಸ್ಟ್ ಯಾರು ಫೋನ್ ಮಾಡೋಗ್ರುಲ್ಲ, ಫಸ್ಟ್ ಫೋನ್ ಹಚ್ರಲ್ಲ ಪೊಲೀಸವ್ರಿಗೆ, ಬಂದು ಕರ್ಕೊಂಡೋಗ್ಲಿ. ಆಂಬುಲೆನ್ಸ್ ಫೋನ್ ಹಚ್ರಲ್ಲ ಫಸ್ಟ್. ಹೋದ್ರ ಎಣ ಈ ಸತ್ತವನ ಬದುಕೋನ ಗೊತ್ತಾಗುತ್ತೆ.
ಇದ್ಯಾಕೆ ಊರ್ ಮಂದಿ ಎಲ್ಲ ಹಿಂಗ್ ಗುಂಪು ಕಟ್ಕೊಂಡ್ ನಿಂತವ್ರೆ? ಏನಾಯ್ತು? ಎಲ್ಲೋದ ಈ ಬೈರ? ಫಸ್ಟ್ ಹೋಗಿ ಅವ್ರಿಬ್ರನ್ನ ಕಾಪಾಡ್ಬೇಕು. ನನ್ನಿಂದಾಗಿ ಅವ್ರಿಗೆ ಸಾವು ಬರಬಾರ್ದು. ಅಯ್ಯೋ ಅಯ್ಯೋ ಅಯ್ಯೋ, ನನ್ನಿಂದನೇ ಇಂಥ ಕೆಲಸ ಆಗ್ಬಿಡ್ತಲ್ಲ. ಅಯ್ಯೋ, ಹೆಂಗ್ ಬಿತ್ತವನೇ ಇವನು? ಅಯ್ಯೋ ಭಗವಂತ, ಅಯ್ಯೋ ಅಯ್ಯೋ, ಇವ್ರ ಅಪ್ಪ ಅಮ್ಮಂಗೆ ಏನು ಉತ್ತರ ಕೊಡ್ಲಪ್ಪ? ನಾನ್ ಗೊತ್ತಾಗದೇ ಇದ್ರೆ ಸಾಕು ಅನ್ಕೊಂಡಿದ್ದಿ. ಈ ಗಡ್ಡಪ್ಪ ಏನಿಂತ ಕೆಲಸ ಮಾಡ್ಬಿಟ್ಟ? ಓರಿನ ಯಾಕಾದ್ರೂ ಬಿಟ್ನೋ? ಮೊದ್ಲೇ ಬೈರ ಕ್ಯಾಂಡಗವನ ಬುಟ್ಟಿ ಈ ತರ ಮಾಡ್ಬಿಟ್ನಲ್ಲೋ, ಯಾಕೋ ಬೇಕಿತ್ತು ಗಡ್ಡಪ್ಪ? ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಇವತ್ತು.
ಹೋಗಿರೋನು ಹೋಯ್ತಾನೆ ಬಿಡು ಲಕ್ಷ್ಮಕ್ಕೋ. ನಿನ್ನನ್ನೇ ಸಾಯಿಸ್ಬೇಕು ಅಂತ ನೀನ್ ಸತ್ತೋಗ್ಬಿಟ್ಟಿದ್ರೆ ನಾ ಬದುಕ್ಬಿಡ್ತಿದ್ವಾ? ನಾನು ನಮ್ಮೂರಿನೂ ಎಲ್ಲರೂ ಹೋಗಿ ಸತ್ತೋಗ್ಬೇಕಿತ್ತು. ಹೋದ್ರು ಹೋಯ್ತಂತಕ. ಹ್ಞೂ ಕಣ್ ಲಕ್ಷ್ಮಿ, ಗಡ್ಡಪ್ಪ ಹೇಳ್ತಿರೋದು ಬೇಸೈತಿ. ಇಂಥವ್ರ್ಗ ನಮ್ಮೂರಾಗ ಉಳ್ಗಾಲೇ ಇಲ್ಲ. ಅಕಸ್ಮಾತ್ ಏನಾರು ಬೈರ ತಿವಿಲಿಲ್ಲ, ಗುಮ್ಮಿಲ್ಲ ಅಂದಿದ್ರ ನಾವೇ ಗುಮ್ ಸಾಯಿಸ್ಬಿಡ್ತಿದ್ವೇನೋ ಏನೋ. ಬಿದ್ದವನೆಲ್ಲ ತಲೆ ರಕ್ತ ಬತ್ತೈತಲ್ಲ ಅಂತ ಒಂಚೂರು ನೊಂದ್ಕೊಂಡು ಹೇಳ್ಬೋದು ಅಷ್ಟೇ. ಅದನ್ ಬಿಟ್ರೆ ಇವನ್ ಮ್ಯಾಗ ಯಾವ ಕನಿಕರನೂ ಇಲ್ಲ ನಮ್ಗ.
ಎಲ್ಲಾರು ಸ್ವಲ್ಪ ಹೊತ್ತು ಸುಮ್ಮನೆ ಇರ್ತೀರಾ? ಒಂದ್ ಪ್ರಾಣ ಹೋಯ್ತೈತಿ, ಅದನ್ ಬಿಟ್ಟು ನಿಮ್ಗೆ ನಿಮ್ದೇ ಸಾಧಿಸ್ಕೊಂಡು ಕೂತಿರಲ್ಲ. ಫಸ್ಟು ಏನಾಗೈತೆ ಏನಿಲ್ಲ ಫಸ್ಟ್ ನೋಡೋಣ ಬನ್ನಿ. ಅದನ್ ಬಿಟ್ಟು ಪ್ರತಿ ಒಬ್ರು ಒಂದೊಂದ್ ಮಾತಂದ್ರ, ಈಗ ಮಾಮ, ನಿಮ್ ಮಕ್ಳ ಏನಾರು ತಪ್ಪು ಮಾಡ್ಬಿಟ್ರೆ ನೀ ಬಿಟ್ಬಿಡ್ತೀಯಾ? ಅಕಸ್ಮಾತ್ ನಿನ್ ಮಕ್ಳೇ ಅಕಸ್ಮಾತ್ ಮದ್ವೆ ಆಗ್ಬಿಟ್ಟಿದ್ ಹಿಂಗಾಗ್ಬಿಟ್ಟಿದ್ರೆ ಬಿಟ್ಬಿಡ್ತಿದ್ದ ನೀನು? ನನ್ ಮಗಳ ಜೀವನ ಹಾಳಾಗ್ಬಿಡ್ತು ಅಳಿಯ ಅಂತ ಏನ್ ಬೇಸ್ ನೋಡ್ಕೊಂತಿದ್ದಿಲ್ಲ? ಏನೋ ಆಗದಾಗೈತಿ, ಎತ್ಕರಳು. ಅವ್ರಪ್ಪ ಏನಾರು ನೋಡಿದ್ರೆ ಬದುಕ್ತಾನ ಯಪ್ಪ? ಹಾ, ನನ್ ಮಗ ಕಷ್ಟ ಕಾಲ ಕಾಯ್ತಾನೆ ಅಂತ ತಿಳ್ಕೊಂಡವ್ರೆ. ನೀನೇನ್ ಮಾವ ಹಿಂಗ್ ಹೇಳ್ಕೊಡ್ತಿ? ಫಸ್ಟ್ ಬಂದು ಎತ್ತವನ್ನ.
ನೀನ್ ಬೇಕಾದ್ರೆ ಎತ್ಕೊ ಲಕ್ಷ್ಮಕ್ಕೋ, ನಾನೇನ್ ಎತ್ತಕ್ ಹೋಗಕ್ಕಿಲ್ಲ. ನಮ್ಗಂತ ನಿನ್ ತರ ಕರಳು ಚೂರ್ಕ್ ಅನ್ನೋದೇನಿಲ್ಲ. ಎತ್ತು ನೀನೇ ಬೇಕಾದ್ರ. ಅವನೇನು ಒಸಿ ಎಳ್ಕಟ್ ಕೆಲಸ ಮಾಡೋಣ, ಎದಕ್ ಬೇಕಿತ್ತು ಇವನ್ಗೆ? ಹಾ, ಏನ್ ಒಂದ್ ಹೆಣ್ಮಕ್ಳು ಜೀವನ ಅಂದ್ರ ಏನು ಬಿಟ್ಟು ತಿಳ್ಕೊಂಬಿಟ್ಟಾನ? ಹಾ, ಗುಮ್ಸೋದು ಅಂದ್ರ ಏನರ್ಥ? ಎದಕ್ ಗುಮ್ಮಿಸ್ಬೇಕಿತ್ತಿತ್ತ? ಸರಿಯಾಗೈತಿ, ದೇವ್ರು ಭಗವಂತ ಸರಿಯಾಗಿ ಕೊಟ್ಟಾನ.
ನಿಮ್ಗೆಲ್ಲ ಫೋನ್ ಮಾಡ್ಕೊಂಡು ನಿಂತೀರಾ, ಟೈಮ್ ಇಲ್ಲ. ಫಸ್ಟ್ ಪೊಲೀಸವ್ರಿಗೆ ಫೋನ್ ಹಾಕ್ತೀನಿ ಇರು. ಅದೆಲ್ಲ ಸರಿ, ಬೊಮ್ಮ ಎಲ್ಲೋದ್ಲು?
ಇನ್ನೆಲ್ಲಿ ಹೋಗವಳೆ? ಓಡ್ ಹೋದ್ಲಲ್ಲ ಬೈರ ಗುಮ್ಮಕ್ಕೋದ ಆಯಮ್ಮಂಗುವೆ.
ಏನು ಏನು, ಕುಮ್ಮಕ್ಕೋದ್ನ?
ಅಯ್ಯೋ ಗಡ್ಡಪ್ಪ, ನಿನ್ನ ಹತ್ರ ನನಗಂತೂ ಸಾಕ್ ಸಾಕಾಗಿ ಹೋಗ್ಬಿಟ್ಟೈತಿ. ನಾನು ಊರಿನ ಉಳಿಸೋದೇ ಇಲ್ಲ, ನಾನು ಈ ಊರಿಂದ ಹೊರಗೆ ಹಾಕಿಸ್ತೀನಿ ಇರು ಮೊದ್ಲು.
ನೀನೇನಾದ್ರು ಮಾಡ್ಕೋ ಕೈ, ನಾನು ತಲೆ ಕೆಡ್ಸ್ಕೊಳಕಿಲ್ಲ. ಆದ್ರೆ ನನ್ ಜಿದ್ದು ಮುಗೀತಲ್ಲ, ನನ್ಗಷ್ಟೇ ಸಾಕು. ಎಷ್ಟು ಹೊಟ್ಟೆ ಉರ್ಸೋದ್ರು ಗೊತ್ತಾ ಅವ್ವ ಮಗ ಇಬ್ರುವೆ. ಹಾ, ಏನು ಗೊತ್ತೇ ಇಲ್ಲ ಅನ್ನತ್ರ ಲಕ್ಷ್ಮಕ್ಕನ ಹತ್ರ ಹೋಗಿ ಸಾಲು ಮಾಡ್ಕೊಂಡ್ ಬರೋಗು ಅಂದ್ರೆ ಹೆಂಗ್ ಆಡಿದ್ರು ಗೊತ್ತಾ? ಲಕ್ಷ ರೂಪಾಯಿ ಕೊಡ್ತೀನಿ ಹೋಗಿ ಗುಮ್ಮು ಅಂತ ಹೇಳ್ಕೊಂಡ್ ಬಂದಿದ್ರು ಗೊತ್ತಾ ಅವ್ರಿಬ್ರುವೆ.
ನೀವು ಯಾರು ಇವತ್ತು ನನ್ನ ಜೊತೆ ಮಾತಾಡಬೇಡಿ, ಎಲ್ಲಾರು ನನ್ನ ವಿರುದ್ಧವಾಗೇ ಇದ್ದೀರಾ. ಫಸ್ಟ್ ಪೊಲೀಸವ್ರಿಗೆ ಫೋನ್ ಹಚ್ತೀನಿ, ಆಂಬುಲೆನ್ಸ್ ಇಂದ ಬಂದು ಕರ್ಕೊಂಡು ಹೋಗಿ ಅಂತೇಳಿ. ನೀವು ಯಾರು ನನ್ನ ಮಾತೇ ಕೇಳ್ತಿಲ್ಲ. ಇನ್ನೊಂದ್ಸರಿ ನಿಮ್ಮ ಮುಖಗಳು ನೋಡಲ್ಲ ನಾನು. ಹೊಟ್ಟೋಗ್ಬಿಡಿ, ಎಲ್ಲಾರು ಹೋಗ್ಬಿಡಿ.
ಹಲೋ, ಯಾರಮ್ಮ ಮಾತಾಡಕತ್ತೀರದು?
ಅಯ್ಯೋ ಮೇಡಮ್, ಮೇಡಮ್, ನನ್ನ ಹೆಸರು ಲಕ್ಷ್ಮಿ ಅಂತೇಳಿ. ನಮ್ಮೂರಾಗ ಒಂದ್ ಹೋರಿ ಒಂದ್ ಹುಡುಗಂಗ ಸರಿಯಾಗಿ ಗುಂಬಿಟ್ಟೈತಿ. ಆ ಹುಡುಗ ತಲೆ ಸುತ್ತಿ ಬಿದ್ದುಬಿಟ್ಟವನೆ, ಸರಿಯಾಗಿ ತಲೆಗೆ ಹೊಡೆದು ಬಿಟ್ಟೈತೆ, ರಕ್ತ ಎಲ್ಲ ಸುರಿತೈತೆ. ಪ್ಲೀಸ್ ಮೇಡಮ್, ಆಂಬುಲೆನ್ಸ್ ಅಣ್ಣಂಗೆ ಫೋನ್ ಕೊಡಿ ಮೇಡಮ್, ಹೇಳ್ತೀನಿ.
ಏನು, ಯಾವ ಊರಮ್ಮ? ಹೇಳಮ್ಮ ಬೇಗ, ನನಗೆ ಹೇಳು. ಇಲ್ಲೇ ಪಕ್ಕದಲ್ಲಿದ್ರೆ ನಾನು ಹೇಳ್ತೀನಿ, ಬೇಗ ಹೇಳು ಹೇಳು ಹೇಳು.
Madam, madam, Gadenur madam, Gadenur, Gadenur Saibaba temple ಹತ್ರ ಮೇಡಮ್. ಪ್ಲೀಸ್ ಮೇಡಮ್, ಬೇಗ ಬೇಗ ಬನ್ನಿ.
ಅಯ್ಯೋ ಬಂದೆ ಇರಮ್ಮ, ಬಂದೆ ಇರಮ್ಮ. ಪೊಲೀಸರಿಗೆ ಇನ್ಫಾರ್ಮ್ ಮಾಡಮ್ಮ, ಅಷ್ಟೊಳಗೆ ಬರ್ತೀವಿ.
ಹ್ಞೂ ಸರಿ ಮೇಡಮ್, ಇನ್ಫಾರ್ಮ್ ಮಾಡ್ತೀನಿ, ಬೇಗ ಬನ್ನಿ. ಪಾಪ ಈ ಹುಡುಗನ ಪ್ರಾಣ ಉಳಿಸಿ ಮೇಡಮ್. ಕಟ್ಟಾಯ್ತು ಕಟ್ಟಾಯ್ತು. ನೆಕ್ಸ್ಟ್ ಪೊಲೀಸ್ ಫೋನ್ ಹಚ್ಚಮ್ಮ, ಬೇಗ ಬರಲಿ. ಯಾವ ಮನವಿ. ಹಲೋ ಮೇಡಮ್, ನಾನು ಲಕ್ಷ್ಮಿ ಮಾತಾಡ್ತಿರೋದು.
ಯಾವ ಲಕ್ಷ್ಮಿ, ಯಾವರಮ್ಮ?
ಮೇಡಮ್ ಮೇಡಮ್, ನಾನು ಲಕ್ಷ್ಮಿ, ಗಾದಿನೂರು ಲಕ್ಷ್ಮಿ ಮೇಡಮ್, ಸಾಯಿಬಾಬನ್ ಟೆಂಪಲ್ ಹತ್ರ ಇದ್ದೀವಲ್ಲ ಅವರು, ಲಕ್ಷ್ಮಿ ಲಕ್ಷ್ಮಿ.
ಓ ಲಕ್ಷ್ಮಿ ಅವ್ರೆ, ಏನು ಹೇಳಿ, ಏನು ಫೋನ್ ಮಾಡ್ಬಿಟ್ಟಿದ್ದೀರಾ?
ಮೇಡಮ್ ಮೇಡಮ್, ನೀವು ಬೇಗ ನಮ್ಮ ಮನೆ ಹತ್ರ ಬನ್ನಿ ಮೇಡಮ್. ಇಲ್ಲಿ ಓರಿ ಇವ್ರಿಗೆ ಒಬ್ಬ ಹುಚ್ಚ ಅಂತ ಇರ್ಲಿಲ್ಲ, ಅವ್ರಿಗೆ ಕುದ್ಬಿಟ್ಟೈತೆ ಗುಮ್ಮಿರ ಫೋರ್ಸ್ಗೆ, ಕೆಳಗಡೆ ಬಿದ್ದು ತಲೆ ಏಟಾಗ್ಬಿಟ್ಟಿದೆ ಮೇಡಮ್. ಪ್ಲೀಸ್ ಮೇಡಮ್, ಬನ್ನಿ ಬನ್ನಿ.
ಏನು, ಹೌದಾ? ಬಂದೆ ಇರಿ ಮೇಡಮ್. ಯಾರು ಟಚ್ ಮಾಡಿಲ್ಲ ಅಲ್ಲ ಬಾಡಿ?
ಅಯ್ಯೋ ಇಲ್ಲ ಮೇಡಮ್, ಯಾರು ಟಚ್ ಮಾಡಿಲ್ಲ, ಬೇಗ ಬನ್ನಿ ಮೇಡಮ್.
ಹಾಂ, ಬಂದೆ ಬಂದೆ ಇರಮ್ಮ.
ಗಡ್ಡಪ್ಪ, ನೀನು ಯಾರಿಗೂ ಹೇಳಲ್ಲ ಅಂತೇಳಿ ಎಷ್ಟು ನಂಬ್ಕೊಂಡಿದ್ದೆ ಗೊತ್ತಾ? ಅಲ್ಲಿ ಯಾರಿಗೂ ಹೇಳಲ್ಲ ಮಾಡಲ್ಲ ಅಂತ ಹೇಳಿ ಈ ತರ ಬಂದು ಗುಮ್ಸೋದು ಯಾವ ಲೆಕ್ಕಿತ್ತು? ನಾನು ಹೇಳಿದ್ನ ನಿನ್ಗೆ ಗುಮ್ಸು ಅಂತೇಳಿ? ಯಾಕೆ ಬೇಕಿತ್ತು ಗಡ್ಡಪ್ಪ ನಿನ್ಗಿದು?
ಅಯ್ಯೋ ಲಕ್ಷ್ಮಕ್ಕಯ್ಯ, ಐತೇನೋ ಒಂದ್ಕಿತ ಮಣ್ತಿನ ಕೆಲಸ ಮಾಡ್ಬಿಟ್ಟೆ, ಪುಟ್ ಬಿಡಕ್ಕಯ್ಯೋ. ಇನ್ನೊಂದ್ಸರಿ ಇಂಥ ಮಣ್ತಿನ ಕೆಲಸ ಮಾಡಕ್ಕಿಲ್ಲ ಬಿಡಕ್ಕಯ್ಯೋ, ನಂಗೆ ಕ್ಷಮಿಸ್ಬಿಡಕ್ಕಯ್ಯೋ.
ಬೈರ ನನ್ನನ್ನೇ ಗುಮ್ ಸಾಯಿಸ್ಬಿಟ್ಟಿದ್ರು ಒಳ್ಳೇದಿರ್ತಿತ್ತು. ಅವಾಗ್ಲಾರ್ವೆ ಊರ್ ಜನ ಎಲ್ಲ ಸುಮ್ಮನಿರ್ತಿದ್ರೇನು. ಹೋಗಿ ಹೋಗಿ ನನ್ನ ಜೀವಕ್ಕೋಸ್ಕರ ಎರಡು ಜೀವ ಹೋಯ್ತಲ್ಲ, ಈ ತರ ಆಗ್ಬಾರ್ದಿತ್ತು. ಅವರಪ್ಪ ಏನಾರು ಬಂದು ನೋಡಿದ್ರೆ ಏನ್ ಗತಿ? ಹಾ, ನನ್ನ ಮಗನೇ ಎಲ್ಲ ಅಂತ ಅನ್ಕೊಂಡಿರ್ತಾರೆ, ಅವ್ರಿಗೆ ಜೀವನ ಏನಿರುತ್ತೆ ಹೇಳಿ?
ಅಯ್ಯೋ ನಂಗೆ ಕ್ಷಮಿಸ್ಬಿಡು ಲಕ್ಷ್ಮಕ್ಕಯ್ಯೋ, ನಾನು ಅನ್ಕೊಂಡೇ ಇದ್ದಿಲ್ಲ ನನ್ಗೆ ಗುಮ್ಮಿಸ್ಬೇಕಂತೇಳಿ. ಏನೋ ಬೈರೋ ರೊಚ್ಚ ಗುಮ್ಮ ಕೊಡ್ ಬಂದಾನ ಅಷ್ಟೇ, ಇದ್ರಾಗ ನಂದು ಯಾವುದು ತಪ್ಪಿಲ್ಲೋ. ಅವನೇನೆ ಎಲ್ಲ ಕಣ್ಣೀರು ಹಾಕೊಂಡು ಕೂತಿದ್ದೋ ಬೈರೋ, ನಮ್ದ್ರ ಯಾವುದು ತಪ್ಪಿಲ್ಲಕ್ಕೋ.
ಮಾಡೋದೆಲ್ಲ ಮಾಡಿ ಇವಾಗ ಅವ್ರ ತಂದೆಗೆ ಏನಂತ ಉತ್ತರ ಕೊಡೋದು? ಅವನೇನೋ ಅಂತ ಅಲ್ಕಟ್ ನನ್ನ ಮಗ ಮಗ ಆದ್ರೆ ಅವ್ರ ತಂದೆಗೆ ಏನಂತ ಉತ್ತರ ಕೊಡ್ಬೇಕು? ಏನಂತ ಕೊಡೋದಣ್ಣ ಹೇಳು ನೀನೇ ಹುಸಿ.
ಮೆತ್ತೆ ಕಣಮಣಿ, ಮೆತ್ತೆ ನಿನ್ ಮಾತ್ಕ. ಎಲ್ಲಾರು ಅಪ್ಪ ಅಮ್ದಿರು ಎಷ್ಟು ಕಷ್ಟ ಬೀಳ್ತಾರೆ ಅನ್ನೋದನ್ನ ನಿನ್ನ ನೋಡಿ ಅರ್ಥ ಮಾಡ್ಕೊಬೇಕು. ನಾವು ಅವನು ನೋಡಿ ಜಗ್ಗಿ ಬೈಕಂತೀವಿ, ಆದ್ರೆ ನಮ್ಮ ಮಕ್ಳಿಂತ ತಪ್ಪು ಮಾಡಿದ್ರೆ ನಾವೇನಾರು ಅಂತೀವ? ನಿನ್ ಮಾತ ಮೆತ್ತೆ ಮೆತ್ತೆ ಲಕ್ಷ್ಮಿ, ಮೆಚ್ಕಂಡೆ.
ಹೌದು ಕಕ್ಕೋಯ್, ಅವ್ರ ಅಪ್ಪ ಅಮ್ಮ ಏನ್ ಪಾಪ ಮಾಡಿದ್ರು? ಆಯಮ್ಮ ಏನೋ ಮಾಡೋಳ ಬಿಡು, ಅಯ್ಯಪ್ಪ ಏನ್ ಪಾಪ ಮಾಡಿದ? ಈ ತರ ನೋಡಿದ್ರೆ ಅಯ್ಯಪ್ಪ ಸಹಿಸ್ಕಂತಾನ? ನೀನೇ ಅರ್ಥ ಮಾಡ್ಕ.
ಹ್ಞೂ ಕಣ್ ಲಕ್ಷ್ಮಿ, ನೀನು ಹೇಳ್ತಿರೋದು ದಿಟ ಐತೆ. ನಾನು ಇದನ್ನ ಅರ್ಥ ಮಾಡ್ಕೊಂಡಿಲ್ಲ ನೋಡು. ನನ್ನ ಮಗನೂ ಪೆದ್ದವನೇ, ಅಕಸ್ಮಾತ್ ಇಂಥ ಕೆಲಸ ಮಾಡಿದ್ರೆ ನಾವೇನು ಬಿಟ್ಬಿಡ್ತೀವ? ನಾವೇ ಅರ್ಥ ಮಾಡ್ಕೊಬೇಕಿತ್ತು ಬಿಡು.
ಅಯ್ಯೋ, ಆಂಬುಲೆನ್ಸ್ ಬಂತು ಅನ್ಸುತ್ತೆ. ಸೈಡು ಬನ್ನಿ, ಸೈಡು ಬನ್ನಿ. ಬೇಕಾದ್ರೆ ಪೊಲೀಸರು ಬಂದು ಅಲ್ಲೇ ಬರ್ಕೊಂತಾರೆ, ಸೈಡು ಬನ್ನಿ.
ಇದೇನ್ರಿ ಉಪ್ಪೇಶೋರಿ, ಈ ಥರ ಗೂಳಿ ಗುಮ್ಮದ ಎಲ್ಲಾದ್ರೂ ನೋಡಿದೀವಾ? ನನಗೂ ಅದೇ ಅರ್ಥ ಆಗ್ತಿಲ್ಲ ಮೇಡಮ್, ಏನು ಈ ಥರ ಗುಂಬಿಟ್ಟಿದೆ ಯಪ್ಪ ಭಗವಂತ. ಏನ್ರಮ್ಮ, ಫಸ್ಟ್ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದಿರಲ್ಲ, ಎಲ್ಲಿ ಇನ್ನೂ ಪೊಲೀಸ್ ಬಂದಿಲ್ಲ?
ಹ್ಞೂ ಮೇಡಮ್, ಮಾಡಿದೀವಿ ಮೇಡಮ್, ಮಾಡಿದ್ದೀನಿ ಸರ್. ಇನ್ನೇನೋ ಬರ್ತಾರಂತೆ ಪೊಲೀಸರು. ನೀವು ಇದನ್ನ ತಗೊಂಡು ಹೋಗ್ತೀರಿ. ಅವ ಅಮ್ಮಂಗುನು ಅಟ್ಟಾಡ್ಸ್ಕೊಂಡು ಹೋಗಿದೆ ಅಂತ ಏನ್ ಮಾಡಿದೆ ನೋಡ್ಕೊಂಡ್ ಬರ್ತೀನಿ ನಾನು.
ಏನೋ ಇನ್ನೂ ಒಬ್ಬಮ್ಮನ ನಟ್ಟಾಡ್ಸ್ಕೊಂಡು ಹೋಗಿದ್ಯಾ? ಅಯ್ಯೋ, ಇದೇನ್ರಿ ನಿಮ್ಗೆ ಊರಾಗ ಈ ಥರ ಆಗ್ಬಿಟ್ಟಿದೆ ಊರಿಗೊಳಕತೆ? ಫಸ್ಟು ಕಟ್ಟಾಕೊಂಡು ಇಟ್ಕೊಬೇಕು ತಾನೇ, ನೀವೇನ್ರಿ ಈ ಥರ ಮಾಡಿದ್ದೀರಾ?
ಅಯ್ಯೋ, ಕಟ್ಟಾಕಿದ್ರು ಸರ್, ಆದ್ರೆ ಕಿತ್ಕೊಂಡ್ ಬಂದ್ಬಿಟ್ಟಿದೆ, ಏನ್ ಮಾಡೋದು? ಇರಿ, ನಾನು ಹೋಗಿ ಆ ಅಮ್ಮಂಗೆ ಏನಾಯ್ತು ಏನಿಲ್ಲ ನೋಡ್ಕೊಂಡ್ ಬರ್ತೀನಿ ರೀ.
ಅಣ್ಣ, ಓರಿಗೆ ಗುಮ್ಮದ್ರೆ ಈ ಥರ ಬಂದು ಬೀಳ್ತಾರ? ಇದನ್ನ ಇಷ್ಟೊಂದು ರಕ್ತ ಚಿಂಬಿಟ್ಟಿದೆ, ನೀವು ಯಾರು ನೋಡಿದ್ದಿದ್ದನ್ನೆಲ್ಲ?
ಇಲ್ಲಿರೋರೆಲ್ಲರೂ ನೋಡಿದ್ವಿ ಸ್ವಾಮಿ, ಆದ್ರೆ ಬದುಕಿಸಕ್ಕಾಗ್ಲಿಲ್ಲ. ಅದು ಓರಿ ಬಂದು ಸರಿಯಾಗಿ ಗುಂಬಿಡ್ತು. ನಾವೇನಾದ್ರೂ ಎತ್ತಣ ಅಂದ್ರೆ ಅಕಸ್ಮಾತ್ ಕೈ ಟಚ್ ಆಗಿದ್ ನಿಮ್ದೇನೆ, ಮುಖ ಟಚ್ ಆಗಿದ್ ನಿಮ್ದೇನೆ, ನಿಮ್ದೇ ಕೂದಲು ಬಿದ್ದಿರೋದು, ನೀವೇನಾರು ಮಾಡಿರ ಅಂತಾರೆ ಅಂತೇಳಿ ತಲೆ ಕೆಡಿಸ್ತಾರೆ, ನಮ್ಗೆ ಹುಚ್ಚಿಡಿಸ್ತಾರೆ ಪೊಲೀಸರು ಅಂತೇಳಿ ನಾವು ಮುಟ್ಟಿಲ್ಲ ಅಷ್ಟೇನೆ. ಇಲ್ಲ ಅಂದಿದ್ರೆ ನಾವೇ ಬಂದು ಎತ್ತುತ್ತಿದ್ದೋ ಸ್ವಾಮಿ.
ಹೌದು ರೀ, ನೀವು ಹೇಳೋದು ಕರೆ ಐತೆ. ಪೊಲೀಸರು ಈಗಿನ ಕಾಲದವ್ರು ಹಂಗೆ ಇರೋದು. ಯಾರು ಮುಟ್ಟಿರ್ತಾರೋ ಬಿಟ್ಟಿರ್ತಾರೋ, ಯಾರು ಬಡ್ದಿರ್ತಾರೋ, ಆದರೆ ಯಾರು ಟಚ್ ಮಾಡಿ ಎತ್ಬಿಟ್ಟು ಕೂದಲು ಅವ್ರ ಮೇಲೆ ಬಿದ್ದುಬಿಟ್ಟಿದ್ರೆ ಅವರೇ ಸಾಯಿಸವ್ರೆ ಏನ್ಬಿಡ್ತಾರೆ ಬಿಡಿ, ಏನು ಮಾಡೋಕ್ಕಾಗಲ್ಲ.
ಹ್ಞೂ ಆಂಬುಲೆನ್ಸ್ ಡ್ರೈವರ್, ನಾವು ಅದಕ್ಕನ ಯಾರನ್ನೂ ಮುಟ್ಟೋದು ಇಲ್ಲ ಬಿಡೋದು ಇಲ್ಲ. ಹಿಂಗೆ ಬಿದ್ದಿದ್ದಾಗ ಮೊದಲು ಇಲ್ಲ ಅಂತೇಳಿ ಕಾನೂನು ಮಾಡಿಬಿಟ್ಟಿದ್ರು. ನಮ್ಮೂರಾಗೆ ಯಾರು ಎತ್ತಿ ಬದುಕಿಸಕ್ ಹೋದ್ರೆ ಅವನೇ ಸಾಯಿಸ್ಬಿಟ್ಟವನೆ ಅಂತೇಳಿ ನಮ್ಮೂರಾಗ ದೊಡ್ಡ ಇದೇ ಮಾಡ್ಬಿಟ್ರು. ಆ ಹುಡುಗ ಏನು ಮಾಡದೇ ಇದ್ರು ಜೈಲಲ್ಲಿ ಕಂಬಿ ಎಣ್ಸಕತ್ತಾನ. ಅಂಥದ್ದು ನನ್ನ ಮಕ್ಳಿಗೆ ಸ್ಥಿತಿ ಬೇಡ ಅಂತೇಳಿ ನಾವು ಟಚ್ಚೇ ಮಾಡಿಲ್ಲ, ಮುಟ್ಟಕ್ಕ ಹೋಗಿಲ್ಲ ಆ ಹುಡುಗನ್ನ. ಕರೆ ಹೇಳಕತ್ತಾವಿ ಸರ್.
ಆದ್ರೂ ನೀವು ಹೆಲ್ಪ್ ಮಾಡ್ಬೋದಿತ್ತು. ಇಷ್ಟೊಂದು ಬ್ಲಡ್ ಹೋಗೋಕ್ಕೂ ಮೊದಲೇ ತಲೆಗೇನಾದ್ರೂ ಕಟ್ಟಿ ಏನಾದರೂ ಮಾಡ್ಬೋದಿತ್ತು, ಏನೂ ಆಗ್ತಿದ್ದಿಲ್ಲ.
ನೀವೇನೇ ಹೇಳ್ಬಿಡ್ತೀರಿ ಮೇಡಮ್, ಈಗಿನ ಕಾಲ ಇರೋದು ಹೆಂಗೆ, ಏನು ಮಾಡೋಕ್ಕಾಗಕ್ಕಿಲ್ಲವೋ, ನಮ್ಮ ಮೇಲೆ ತಾಕ್ಬಿಡ್ತಾರೋ, ನೀವೇ ಮಾಡಿದ್ರಿ ನೀವೇ ಬಿಟ್ಟಿದ್ರಿ ಅಂತೇಳಿ. ಈಗಿನ ಕಾಲದಾಗ ಹೆಂಗೆ ಬದುಕೋರು ಕಷ್ಟ ಆಗ್ಬಿಟ್ಟೈತಿ.
ಹೌದು ಬಿಡು, ನೀವು ಹೇಳೋದು ಕರೆ ಐತಿ. ಈಗಿನ ಕಾಲ ಇರೋದೇ ಹಂಗೆ. ಒಂದು ಮುಟ್ಟಿದ್ರು ಕಷ್ಟ, ಪಡೆದ್ರು ಕಷ್ಟ. ಒಂದೇ ಒಂದು ಏಟ್ ಹೊಡೆದ್ಬಿಟ್ಟು ಏನಾರ ಅವ್ನು ಸತ್ತೋಗ್ಬಿಟ್ಟಿದ ಅಂದ್ರೆ, ಅಕಸ್ಮಾತ್ ನೆಲಕ್ಕೆ ಬಿದ್ದು BP down ಆಗಿ ಸತ್ತವನೇ ಅಂದ್ರೆ, ಅಕಸ್ಮಾತ್ ನಾವೇನಾರು ಹೊಡೆದಿದ್ದೇ ನೆನ್ಪು ಬರ್ತಾವ. ಏನು ಮಾಡೋಕ್ಕಾಗಲ್ಲ ಬಿಡಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಈ ಭಾಗ ಇನ್ನೂ ಮುಂದುವರಿಯುತ್ತದೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.